ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ತಥಾ ದ್ವಿತೀಯೋ ಯವನಪ್ರಧಾನೋऽಭ್ಯಾಯಾನ್ಮಠಂ ದೇವಗೃಹಂ ತದಾಹಂ ಬುಧಾನ ಓಚಂ ಗಿರಿಪಾಪದೀದೃಕ್ ಕಥಂ ಮಮೋರ್ವೀಶದಯಃ ಸಹೇತ್ಥಂ. ತತಃ ಪ್ರತೀतं ಕೃತಿನೋಬ್ರವಂ ತಾನ್ ಮन्तುರ್ಮಯಾ ಕಾರಿಮಯಾ ಪ್ರಭೂಣಾಂ ದಶೇದೃಶೀ ಮೇ ತತ ಏವ ನೂನಂ ಮನ್ನಿರ್ಮಿತಾಗಃ ಶೃಣುತ ಬ್ರವೀಮಿ. ಸ್ವಾಮಿಪ್ರಸಾದಾದಗಮಂ ಮುದಾಹಂ ಮೋದಾವಹಂ ಧರ್ಮಪುರೀಂ ಮನೋಜ್ಞಾಂ ಸೌಖ್ಯೇ ವಿವಾದಃ ಕ ಇತಃ ಪರಂ ಇತೀರಿತಂ ಯತ್ಪ್ರಥಮಂ ಬುಧಾವಹ. ಮन्तುರ್ಮಹಾನ್ನೂನಮಯಂ ಪತೀನಾಂ ಯತ್ಸೌಖ್ಯಮಾತ್ರಂ ತದಧೀಶವಶ್ಯಂ ಈಶಾನ್ವಿನಾಮೇನ ಸುಖಂ ತಟಿನ್ಯಾ ನಯಾ ಪುರಾ ವಾ ಹರಿಣಾತ್ರಗೇನ. ತಸ್ಮಾನ್ನೃಸಿಂಹೇನ ಪುರಾನಯಾ ವಾ ನದ್ಯಾನಯಾನ್ನೈರಪಿ ಯತ್ಸುಖಂ ತತ್ ಈಶಪ್ರಯುಕ್ತಂ ನ ಹಿ ಸಂಶಯೋ ಮೇ ಸತ್ಯಂ ಬುಧಾ ಸಚ್ಚ ಮದೋನ್ಯಥಾ ನ. ಏವಂ ಸ್ಥಿತೇ ಪ್ರೋಕ್ತಮಹೋ ಯದಾದಾವಸ್ಯಾ ಪುರಃ ಪ್ರಾಪ್ತಿರಧೀಶತಂ ಪ್ರಾಪ್ತಿರಧೀಶಂತ್ರ ಇತಃ ಪರಂತು ಸ್ವತ ಏವ ಸೌಖ್ಯಂ ಅಸ್ಯಾಂ ನೃಸಿಂಹಾದಿಸುಖಪ್ರದಾತ್ರ್ಯಾಂ. ತದೇತದಸ್ಮದ್ಗುರುರಾಜರುದ್ಗಃ ಶ್ರೀರಾಮದೇವೋ ಅಸಹಮಾನ್ ಏತಾಂ ಮಹಾಪದಂ ಮೇ ಸಮಜೀಜನಜ್ಞಾಃ ಕ್ಷಾಮ್ಯತ್ವಸೌ ಮन्तುಮಮುಂ ದಯಾಲುಃ. ಇತಿ ಬ್ರುವನ್ನಂಗುಲಿಭಿರ್ಯದಾಹಂ ಸಂತಾಡ್ಯನ್ ಗೌಡಯುಗಂ ನಮಶ್ಚ ವ್ಯಧಾಂಸಹಾಷ್ಟಾಂಗಮಧೀಶಧಾಮ್ನೇ ನುತಾಪವಾನ್ ಭಕ್ತಿಭಯಾತಿನಮ್ರಃ. ತದೈವ ತಾಪೋ ಮರಣೋಪಮಾನಃ ಶ್ರೀಸ್ವಾಮಿಮಾಹಾತ್ಮ್ಯಬಲಾನ್ಮದೀಯಃ. ಅಯಾತ್ಕ್ಷಯಂ ಸಂಹನನಂಚ ಶೀತಮತೀವ ಮೇ ಅಭೂತ್ಸುರಗೇಹಗಸ್ಯ. ತಥಾಖಿಲೇ ಪಶ್ಯತಿ ವಾಜಿರಾಜಾತ್ ಪಂಚಾಶದಶ್ವಾಧಿಪತಿಃ ಪಪಾತ. ಯೋಭ್ಯಾಗಮನ್ನೋ ಮಠಮೇಶ ಕೋಸ್ಯ ದ್ವಾರೇ ತದಾ ಚಿತ್ರಮಭೂಜ್ಜನಾನಾಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹತ್ತೊಂಬತ್ತನೆಯ ಸರ್ಗದ ಐವತ್ತೊಂದರಿಂದ ಅರವತ್ತು ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಇನ್ನೊಬ್ಬ ತುರಸ್ಕನು ಮಠವನ್ನು ಕುರಿತು ಬಂದನು. ಆಗ ದೇವಾಲಯದಲ್ಲಿ ಇರುವ ನಾನು ಅಲ್ಲಿರುವ ಪಂಡಿತರನ್ನು ಕುರಿತು ಈ ರೀತಿ ಹೇಳಿದೆನು. ಶ್ರೀ ಸತ್ಯನಾಥರ ದಯೆ ಇರುವ ನನಗೆ ಇದೇನು ಆಪತ್ತು ಒದಗಿತು?
ಆಗ ನನ್ನ ಅಪರಾಧ ನನಗೆ ಹೊಳೆಯಿತು. ಪಂಡಿತರನ್ನು ಕುರಿತು ಹೇಳಿದೆನು. ನಾನು ನಮ್ಮ ಗುರುಗಳಿಗೆ ಅಪರಾಧವನ್ನು ಮಾಡಿದೆ, ಆದ್ದರಿಂದ ಈ ದುರ್ದೆಸೆ. ನಾನೇನು ಅಪರಾಧ ಮಾಡಿದ್ದೇನೆ ಎಂಬುದನ್ನು ಕೇಳಿರಿ, ಹೇಳುತ್ತೇನೆ. ಹಿಂದೆ ನಾನು ನಿಮ್ಮನ್ನು ಕುರಿತು ಗುರುಗಳ ಅನುಗ್ರಹದಿಂದ ಸಂತೋಷವನ್ನು ಹೊಂದಿಸುವ ಸುಂದರವಾದ ಧರ್ಮಪುರಿಗೆ ಬಂದಿದ್ದೇನೆ, ಇನ್ನು ಮುಂದೆ ಸುಖ ನಿರ್ವಿವಾದ ಎಂದು ಹೇಳಿದ್ದೆ. ಇದೇ ದೊಡ್ಡ ಅಪರಾಧ. ನನ್ನ ಯಾವುದೇ ಸುಖ ಅದು ಗುರುಗಳ ಅಧೀನ. ಅವರಿಲ್ಲದೆ ನನಗೆ ಸುಖ ಸಾಧ್ಯವಿಲ್ಲ. ನನ್ನ ಸುಖಕ್ಕೆ ನದಿಯೂ ಕಾರಣವಲ್ಲ, ಗುರುಗಳನ್ನು ಹೊರತುಪಡಿಸಿ ದೇವರೂ ಒಲಿಯುವವನಲ್ಲ. ಆದ್ದರಿಂದ ನರಸಿಂಹನಿಂದ, ನದಿಯಿಂದ, ಇಲ್ಲಿರುವ ಬ್ರಾಹ್ಮಣರಿಂದ ಏನೇನೋ ಸುಖವಾಗುವುದೋ ಅದೆಲ್ಲ ನಮ್ಮ ಗುರುಗಳ ದಯೆಯಿಂದಲೇ ಆದದ್ದು. ಹೇ ಪಂಡಿತರೇ, ಇದು ಸತ್ಯ, ಇದು ಸತ್ಯ, ಇದು ಸುಳ್ಳಲ್ಲ. ಹೀಗಿರಲು ಹಿಂದೆ ನಾನು ಗುರುಪ್ರಸಾದದಿಂದ ಸುಖದಾಯಕವಾದ ಧರ್ಮಪುರಿ ಸೇರಿದೆನು. ಇನ್ನು ಮುಂದೆ ಇಲ್ಲಿ ನರಸಿಂಹದೇವರಿದ್ದಾರೆ, ಗೋದಾವರಿ ನದಿ ಇದೆ, ಬ್ರಾಹ್ಮಣರಿದ್ದಾರೆ, ಸುಖದಲ್ಲಿ ಯಾವ ವಿವಾದವಿಲ್ಲ ಎಂದು ಅಂದಿದ್ದೆನು. ಇದನ್ನು ಕೇಳಿ ಗುರುಗಳ ಹೃದ್ಗತ ಶ್ರೀರಾಮಚಂದ್ರನು ಸಹಿಸದಾದನು. ಆತನೇ ಈ ಮಹಾ ವಿಪತ್ತನ್ನು ಒದಗಿಸಿದನು. ದಯಾಲುವಾದ ಆತನೇ ಈ ಅಪರಾಧವನ್ನು ಕ್ಷಮಿಸಲಿ. ಈ ರೀತಿ ಹೇಳುತ್ತಾ ಪಶ್ಚಾತ್ತಾಪದಿಂದ ಯಾವಾಗ ಭಯ ಭಕ್ತಿ ವಿನಮ್ರನಾಗಿ ಎರಡೂ ಗಲ್ಲಗಳನ್ನು ಬಡಿದುಕೊಂಡು ಗುರುಮಹಾತ್ಮ್ಯಕ್ಕೆ ಸಾಷ್ಟಾಂಗವೆರಗಿದೆನೋ, ಕೂಡಲೇ ದೇವಾಲಯದಲ್ಲಿರುವಾಗಲೇ ನನ್ನ ಮರಣೋಪಮಾನ ತಾಪ ಉಪಶಮನ ಹೊಂದಿತು, ದೇಹವೂ ಶಾಂತವಾಯಿತು. ಇದೆಲ್ಲ ಗುರುಗಳ ಮಹಾತ್ಮ್ಯ ಸ್ಮರಣದಿಂದ ಆಯಿತು. ಆವಾಗಲೇ ಐವತ್ತು ತುರುಕರ ಅಧಿಪತಿ ಕುದುರೆಯ ಮೇಲೆ ಬರುವ ದುಷ್ಟನು ಎಲ್ಲರೂ ನೋಡುತ್ತಿರುವಾಗಲೇ ಮಠದ ಮುಂದೆ ಕುದುರೆಯಿಂದ ಕೆಳಗೆ ಬಿದ್ದನು. ಆದ್ದರಿಂದ ಆತನು ಅಪಶಕುನವೆಂದು ಬರಲಿಲ್ಲ. ಇದು ನೋಡುವವರಿಗೆಲ್ಲ ಆಶ್ಚರ್ಯ ಉಂಟು ಮಾಡಿತು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.